ಉಳ್ಳಾಲ ಎಂದ ತಕ್ಷಣ ಜನತೆಗೆ ನೆನಪಿಗೆ ಬರುವುದು ಇಲ್ಲಿನ ಧಾರ್ಮಿಕ ಕೇಂದ್ರಗಳು ಹಾಗೂ ನೀಲಿ ಬಣ್ಣದ ಸುಂದರ ಕಡಲು, ಜೊತೆಗೆ ವೀರರಾಣಿ ಅಬ್ಬಕ್ಕ ಆಳಿದ ತಂಕದ ನಾಡು, ಅವಳ ಸುಂದರ ಪ್ರತಿಮೆ. ಆದರೆ ತ್ಯಾಜ್ಯ ವಿಲೇವಾರಿ ಸಮಸ್ಯೆಯಿಂದ ಕಂಗೆಟ್ಟ ಉಳ್ಳಾಲ ಈ ಪುಟ್ಟ ನಗರದಲ್ಲಿ ದಿನದಿಂದ ದಿನಕ್ಕೆ ರೋಗಗಳ ಕಾಟ ಅತಿಯಾಗುತ್ತಿದೆ. ಈ ಹಿಂದಿನ ಕಮಿಷನರ್ ರಾಯಪ್ಪ ಅವರ ಕಾಲದಲ್ಲಿ ತ್ಯಾಜ್ಯ ವಿಲೇವಾರಿ ಸ್ವಚ್ಛತೆಗೆ ನೀಡಿದ ಗಮನ ಈಗ ಇಲ್ಲದೇ ಇರುವುದರಿಂದ ಇದೀಗ ಡೆಂಗ್ಯೂ ಜ್ವರವೂ ಇಲ್ಲಿ ಕಂಡುಬರುತ್ತಿದೆ. ಉಳ್ಳಾಲ ಅಕ್ಕರಕೆರೆಯ ಯುವಕ ಮಝೈನ್ ಎಂಬುವರು ಯಾವುದೇ ಗುರುತರವಾದ ಸಿಂಪ್ಟಮ್ಸ್ ಕಾಣದೆ ಜ್ವರವನ್ನು ನಿರ್ಲಕ್ಷಿಸಿ ಉತ್ತುಂಗಕ್ಕೇರಿದ ಬಳಿಕ ದೇರಳಕಟ್ಟೆಯ ಖಾಸಗಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಗೆ ತಲುಪುವಷ್ಟರಲ್ಲಿ ಪ್ಲೇಟ್ಲೆಟ್ ಕೌಂಟ್ ಸಂಪೂರ್ಣವಾಗಿ ಕುಸಿತ ಕಂಡು ವೆಂಟಿಲೇಟರ್ ಸೇರಿದ್ದು, ಮಿದುಳು ನಿಷ್ಕ್ರಿಯಗೊಂಡ ಹೃದಯ ವಿದ್ರಾವಕ ಮರಣ ಇಡೀ ಉಳ್ಳಾಲದ ಜನತೆಯ ನಿದ್ದೆಗೆಡಿಸಿದೆ. ಇದ್ಯಾವುದೂ ಸಾಮಾನ್ಯ ಸಭೆಯಲ್ಲಿ ಸುದ್ದಿಯಾಗದೆ ಗೋಂದೋಳಿನಂತಾಗಿದ್ದರೂ ಚರ್ಚಿಸಿ ನಿರ್ಧಾರ ಕೈಗೊಳ್ಳಬೇಕಾದ ಶಾಸಕರು ಜರ್ಮನಿಯ ಕಾಮನ್ವೆಲ್ತ್ ಸಭೆಯಲ್ಲಿ ಪಾಲ್ಗೊಂಡು ಇನ್ನೂ ಕೂಡ ತಿರುಗಿ ಬರಲಿಲ್ಲ ಎಂಬುದೇ ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ.